ಹಾಯ್, ಹಲೋ, ನಮಸ್ಕಾರ friends, welcome back to our YouTube channel. ಈ ಚಳಿಗೆ ಏನಾರ ಬಿಸಿ ಬಿಸಿ ತಿನ್ಬೇಕಂತಂದು, ಬಜ್ಜಿ ಗಿಜ್ಜಿ ತಿನ್ಬೇಕಂತಂದು ಅನ್ಸತ್ತೆ ನೋಡ್ರಿ. ಅದಕ್ಕೆ ಇವತ್ತು ಮೈಸೂರು ಬಜ್ಜಿ ಹೆಂಗೆ ಮಾಡೋದು ಅಂತಂದು ನೋಡಂಬರ್ರಿ. ಮೊದಲಿಗೆ ಮೈದಾ ಮತ್ತು ಮೊಸರು ಹಾಕಿ ಚಂದಾಗ ಮಿಕ್ಸ್ ಮಾಡಿ 1-2 ತಾಸು ನೆನ್ಯಾಕೆ ಬಿಡ್ಬೇಕ್ರಿ. ಅದು ನೆಂದ ಮ್ಯಾಗ ಅದಕ್ಕೆ ಸಣ್ಣಗೆ ಕರಿಬೇವು, ಮೆಣಸಿನ್ಕಾಯಿ ಎಲ್ಲ ಹೆಚ್ಚಿ ಹಾಕ್ಬೇಕಾಕತ್ರಿ. ಬಜ್ಜಿನ ಚಂದಾಗ ಹಿಟ್ಟು ನೆನ್ಯಾಕೆ ಬಿಟ್ರೆ ಬಜ್ಜಿ ಚಂದಾಗ ಬರ್ತಾವ್ರಿ. ಈಗ ಅದಕ್ಕೆ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು, ಮೆಣಸಿನ್ಕಾಯಿ, ಒಂದು ಚಿಟಿಕೆ ಸೋಡಾ ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ ನಾವು. ಮಿಕ್ಸ್ ಮಾಡಿ ಇಲ್ಲೊಂದು ಟಿಪ್ಸ್ ಏನಂದ್ರೆ ರೀ, ಅಕ್ಕ ಮೈದಾ ಅಲ್ರಿ, ಹಾಗಾಗಿ ಎಣ್ಣೆ ಹಿಡಿತೈತಿ. ಅದಕ್ಕೆ ಒಂದು ಸ್ವಲ್ಪ ನಾವು ಚಿರೋಟಿ ರವಾನ ಅಥವಾ ಬಾಂಬೆ ರವಾನ ಒಂದು 2-3 ಸ್ಪೂನಷ್ಟು ಹಾಕಿದ್ರೆ ಬಜ್ಜಿ ಒಟ್ಟು ಎಣ್ಣೆ ಹಿಡಿಯಂಗಿಲ್ಲ ರೀ. ಆಮೇಲೆ ಒಲೆ ಮ್ಯಾಗ ಎಣ್ಣೆ ಕಾಯಕ್ಕಿಟ್ಟು ಬಜ್ಜಿನ ಚಲೋತ್ನಾಗ ಎಣ್ಣೆ ಕಾದಿಂದನ ಬಜ್ಜಿ ಬಿಡ್ಬೇಕು ರೀ. ಇಲ್ಲ ಅಂದ್ರೆ ಬಜ್ಜಿ ಹೋಗಿ ದ್ವಾಸೆ ಆಕತ್ ನೋಡಿರಿ, ಒಂದಕ್ಕೊಂದಕ್ಕೆ ಅಂಟ್ಕೊಂಡು. ಈ ಥರ ಕೆಂಪಗೆ ಬಜ್ಜಿ ಕರ್ಕೊಂಡ್ವಿ ಅಂದ್ರೆ ಮೈಸೂರು ಬಜ್ಜಿ ರೆಡಿ ಆದವು ನೋಡಿರಿ. ಕ್ರಿಸ್ಪಿಯಾಗಿ ಬಂದವು ಮೈಸೂರು ಬಜ್ಜಿ, ಮತ್ತು ಎಣ್ಣೆನೂ ಹಿಡ್ದಿಲ್ಲ, ಏನಿಲ್ಲ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕು, ಶೇರು ಮತ್ತು ಕಮೆಂಟ್ ಮಾಡಿರಿ.